ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತೈದು ಆರು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ದಿನ Nifty, bank Nifty, fin Nifty, mid cap Nifty ಮತ್ತು ಸೆನ್ಸೆಕ್ಸ್ ಕೂಡ ಇಟ್ಕೊಂಡು ಏನೇನ್ ಆಗ್ತಾ ಇದೆ ಮಾರ್ಕೆಟ್ ಅನ್ನೋದು ಡಿಸ್ಕಷನ್ ಮಾಡೋಣ. ಮಾರ್ಕೆಟ್ ಟೋಟಲಿ ಗ್ಲೋಬಲ್ ಸೆಂಟಿಮೆಂಟ್ಸ್ ಅಂತ ಸಿಕ್ಕಾಪಟ್ಟೆ ಮಾರ್ಕೆಟ್ ಮೇಲೆ ಕೆಳಗಡೆ ಮಾಡ್ತಾ ಇದ್ದ ನೋಡ್ಕೊಳ್ತೀರಿ. ಅಂಡ್ ಈ ಎಂಜಾಯ್ಮೆಂಟ್ ವೊಲಟಾಲಿಟಿ ಒಳಗಡೆ ಯಾರು ಎಕ್ಸ್ಪರ್ಟ್ ಆಗಿದ್ರೆ ಡೆಫಿನೆಟ್ಲಿ ಆಪ್ಷನ್ ಬಾಯಿಂಗ್ ಅಂತ ಡೆಫಿನೆಟ್ ದುಡ್ಡು ಮಾಡ್ಕೊಳ್ತೀರಿ ಇಂಪಾರ್ಟೆಂಟ್ ಲೆವೆಲ್ಸ್ಗಳಲ್ಲಿ. ಇನ್ ಕೇಸ್ ಏನಾದ್ರೂ ನಿಮ್ಗೆ ಈ ರೀತಿ ಹ್ಯೂಜ್ ವೊಲಟಾಲಿಟಿನ ಕಂಟ್ರೋಲ್ ಆಗ್ತಾ ಇಲ್ಲ ಅಂದ್ರೆ ಒಂದು ಕೆಲಸ ಮಾಡಿ ಸರ್, ಈಸಿಲಿ ಹೆಜ್ಗಳನ್ನ ಕಂಟಿನ್ಯೂಸ್ಲಿ ಮೇಂಟೈನ್ ಮಾಡ್ಕೊಳ್ಳಿ. ಇಂಪಾರ್ಟೆಂಟ್ ಲೆವೆಲ್ನ ಮಾರ್ಕೆಟ್ ಬ್ರೇಕ್ ಡೌನ್ ಆಗುತ್ತಪ್ಪ ಅಂದ್ರೆ ಪುಟ್ ಬೈ ಮಾಡ್ತೀರಾ ಅಂದ್ರೆ ಅದನ್ನ ಬೇರ್ ಪುಟ್ ಅಲ್ಲೇ ಆಂಗಲ್ ಅಲ್ಲಿ ಟ್ರೇಡ್ ಟ್ರೈ ಮಾಡಿ. ಇನ್ ಕೇಸ್ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತಪ್ಪ ಅಂದ್ರೆ ಬುಲ್ ಕಾಲ್ ಸ್ಪ್ರೆಡ್ ಅಲ್ಲಿ ಟ್ರೇಡ್ ಮಾಡಿ. ಇದರಿಂದ ನೀವು ದುಡ್ಡು ಮಾಡ್ಕೋತೀರಿ, because market ಕೂಡ ವಿಕ್ಸ್ ಹೆಚ್ಚು ಕಡಿಮೆ ಯಾವ ಕಡೆ ಬೇಕಾದ್ರೂ ಆಗ್ತಾ ಇದೆ. So it's uncontrollable. And market ಇವತ್ತಿನ ಘಟನೆ ಏನೇನು ನೋಡ್ಕೊಳ್ಳಿ. ಮತ್ತೆ ಫಸ್ಟ್ ಗೆ ಮಾರ್ಕೆಟ್ ಮೊದ್ಲು ಮಾರ್ನಿಂಗ್ ಅಲ್ಲಿ ಏನಾಗಿತ್ತಪ್ಪ ಅಂದ್ರೆ, ಎಸ್, ಇರಾನ್ ಮತ್ತೆ ಇಸ್ರೇಲ್ ಮಧ್ಯ ಓಕೆ ಸೀಸ್ ಫೈರ್ ಬರುತ್ತಪ್ಪ ಅಂತಾರೆ ಹೇಳಿ ಓಕೆ ಟ್ರಂಪ್ ಏನೋ ಟ್ವೀಟ್ ಮಾಡ್ಕೊಂಡ. ಬಟ್ ಇರಾನ್ ಏನ್ ಹೇಳುತ್ತಪ್ಪ ಅಂದ್ರೆ, ಇಲ್ಲಪ್ಪ ನಮ್ದು ಯಾವ್ದೇ ಸೀಸ್ ಫೈರ್ ಇಲ್ಲ ಅಂತ ಹೇಳ್ತು. ಅಂಡ್ ಕತಾರ್ ಮೇಲೆ ಆಲ್ರೆಡಿ ಅಟ್ಯಾಕ್ ಕೂಡ ಮಾಡ್ದ, ಅವ್ರ ಬೇಸ್ ಮೇಲೆ, ಅಮೆರಿಕನ್ ಏರ್ ಬೇಸ್ ಮೇಲೆ. ಮಾರ್ಕೆಟ್ ಏನಾಯ್ತು ಸರ್, ಪೂರ್ತಿ ವೊಲಟೈಲ್ ಆಯ್ತು, ಸಿಕ್ಕಾಪಟ್ಟೆ ನೆಗೆಟಿವ್ ಒಂದೇ ಸಲಕ್ಕೆ ಆಫ್ the time. So ನೋಡ್ಕೊಳ್ತೀರಿ ಎರಡ್ ಸಾವಿರದ ಇಪ್ಪತ್ತೈದರ ಒಳಗಡೆ, ಸೊ ಆಲ್ಮೋಸ್ಟ್ ಆರನೇ ತಿಂಗಳಿಗ, so first time market twenty five three hundred ಗಡಿಗೆ ಬಂದಿದೆ. ಅಲ್ಲಿಂದ ನಾಲ್ಕುನೂರು ಪಾಯಿಂಟ್ ಆಲ್ಮೋಸ್ಟ್ ಕೆಳಗಡೆ ಬಿತ್ತು. ಓಕೆ, ಸೊ ಈ ರೀತಿ ಘಟನೆಗಳಾಗಿದೆ ಮಾರ್ಕೆಟ್ ಒಳಗಡೆ. ಎನಿವೆ, ಸೊ ಇದನ್ನ ನೋಡೋಣ ನಾಳೆ ಏನೇನಾಗತ್ತೆ ಅಂತ ಹೇಳಿ. ಸೊ ಎಲ್ಲಾ ಡ್ರಾಯಿಂಗ್ಸ್ ನ ತೆಗೆದಾಕ್ತೀನಿ. And first of all first day angle switch ಮಾಡ್ಕೋತೀನಿ. ಸೊ ಡೇ ಆಂಗಲ್ ಸ್ವಿಚ್ ಮಾಡ್ಕೊಂಡ್ರೆ ನನಗೆ ನೀಟಾಗಿ ಗೊತ್ತಾಗೋ ವಿಷಯಗಳನ್ನ ಡ್ರಾ ಮಾಡಬೇಕು. Look here, number one point, market has rejected from the level ಯಾವ್ದಪ್ಪ ಟ್ವೆಂಟಿ ಫೈವ್ ತ್ರೀ ಹಂಡ್ರೆಡ್. ಸುಮ್ ಸುಮ್ಮನೆನಾ ಅಥವಾ ಡಿಸೈಡೆಡ್ ಆಲ್ರೆಡಿ ಇತ್ತ ನೋಡ್ಕೊಳ್ತೀರಿ. ಸ್ವಲ್ಪ ಬ್ಯಾಕ್ ಹಿಸ್ಟ್ರಿಗೆ ಬರ್ತೀರಿ, ನೋಡ್ಕೊಳ್ತೀರಿ ಈ ಜಾಗ ನೋಡ್ಕೊಳ್ಳಿ sir. Okay, around seventeen September twenty twenty four ನಲ್ಲಿ ಮಾರ್ಕೆಟ್ ಏನ್ ಮಾಡಿದಪ್ಪ ಅಂದ್ರೆ ಈ ಲೆವೆಲ್ ನ ರಿಜೆಕ್ಷನ್ ಆಗಿ ಅಥವಾ ಹೋಲ್ಡ್ ಆಗಿ ಇಟ್ಕೊಂಡು ಮೇಲ್ಗಡೆ ಹೋಗಿದ್ದ. ಅಂಡ್ ಫೇಲ್ ಆದ ಮೇಲೆ, I repeat here, October ಎರಡ್ ಸಾವಿರ ಇಪ್ಪತ್ನಾಲ್ಕರಿಂದ ಮಾರ್ಕೆಟ್ ಈ ಜಾಗಕ್ಕೆ ಬಂದಿರ್ಲಿಲ್ಲ. ಈಗ ಅರೌಂಡ್ ಅರೌಂಡ್ ಎಂಟು ತಿಂಗಳಾದ್ಮೇಲೆ ಈ ಲೆವೆಲ್ ಬಂದು ಮಾರ್ಕೆಟ್ ಎಕ್ಸಾಕ್ಟ್ಲಿ ರಿಜೆಕ್ಷನ್ ಆಗಿದೆ ಇದೇ ಜಾಗದಿಂದ. ಸೊ ಇಂಪಾರ್ಟೆಂಟ್ ಲೆವೆಲ್ ಇದೆ twenty five three hundred. Okay, ಇದನ್ನ ಬಿಟ್ರೆ ಮಾರ್ಕೆಟ್ ನಲ್ಲಿ ಅರ್ಲಿಯರ್ ಲೆವೆಲ್ ಒಂದು ಡ್ರಾ ಮಾಡ್ಕೋತೀರಿ, ಅಲ್ಲಿ ಇದು twenty five two hundred level. Super. And market ಇದನ್ನ ತಡ್ಕೊಳ್ತಾ ಇರ್ಲಿಲ್ಲ, ಮಾರ್ಕೆಟ್ ಮೇಲೆ ಹೋಗ್ತಾನು ಇರ್ಲಿಲ್ಲ. Okay, one more important level ನ ಡ್ರಾ ಮಾಡ್ತೀರಿ, that is exactly twenty five thousand ಹತ್ರ ಹತ್ರ ಬರುತ್ತೆ. Do it here. ಎಲ್ಲ ಡ್ರಾಯಿಂಗ್ ಮಾಡಿದ್ರ ವೆರಿ ನೈಸ್. ಸೊ ಈಗ ಕೆಲಸ number one, thirty minutes switch. So thirty minutes switch ಮಾಡ್ಕೊಳ್ತೀರಿ. ನಾವು ಮಾರ್ಕ್ ಮಾಡಿರೋ ಲೆವೆಲ್ ಪರ್ಫೆಕ್ಟ್ ಆಗಿದೆ ಅಂಡ್ ಟೆಕ್ನಿಕಲಿ ಥಿಂಕ್ ಮಾಡಿ ತಗೊಂಡಿದೀವಿ ಅಂತ ಇದೆ. Very nice. So ಇನ್ನೂ ಒಂದು ನಿಮಗೆ perfect support trend line draw ಮಾಡ್ಬೇಕಲ್ಲ, ಅದಕ್ಕೆ ನಾನು ಪ್ಯಾರಲ್ ಚಾನಲ್ ಯೂಸ್ ಮಾಡ್ಕೊಳ್ತೀನಿ. Number one, number two, and the market is about to give you a major support till here. ನೋಡ್ಕೊಳ್ತಾ ಇದನ್ನ ಹೇಳ್ಕೊಂಬಿಡಿ ಅಷ್ಟೇ.
ಕರೆಕ್ಟ್ ಇದೆಯಾ? ಸೂಪರ್, ವೆರಿ ನೈಸ್, ಕರೆಕ್ಟ್ ಆಗಿ ಮಾರ್ಕ್ ಮಾಡಿದೀವಿ. ಸೊ ಈಗ ಕೆಲಸ ಏನು ಮಾರ್ಕೆಟ್ ಒಳಗಡೆ ಟ್ರೇಡ್ ಮಾಡಕ್ಕೆ? ಸೊ ಒಂದು ಮಾರ್ಕೆಟ್ ಈ ಏನ್ ಫಾಲ್ ಆಗಿದೆಲ್ಲ ಸರ್, ಸೊ ಇದನ್ನ ಕಂಟಿನ್ಯೂಷನ್ ಮಾಡ್ಬೇಕಂದ್ರೆ ಈಸಿ ಇದೆ. ಮಾರ್ಕೆಟ್ ಟ್ವೆಂಟಿ ಫೈವ್ ತೌಸಂಡ್ ಕೆಳಗಡೆ ಏನಾದರೂ ಮಾರ್ಕೆಟ್ ಈ ಟ್ರೆಂಡ್ ಲೈನ್ ನ ಕೂಡ ಫೇಲ್ ಆಗುತ್ತೆ, ಬ್ರೇಕ್ ಡೌನ್ ಆಯ್ತು, ಲೋವರ್ ಹೈ ಆಯ್ತು. So go for twenty four eight hundred, ಆ ಲೆವೆಲ್ ಕೂಡ ಮಾರ್ಕ್ ಮಾಡಿ ಇಟ್ಕೊಳ್ತೀರಿ. That is we take rectangle level support ನೋಡ್ಕೋತೀರಿ ಈ level. Okay, twenty four eight hundred level ನ ಮಾರ್ಕ್ ಮಾಡ್ಕೊಂಡೆ, because market multiple time ಇಲ್ಲಿ ಕುತ್ಕೊಂಡಿದೆ. That is why it's going to be a major support in the down side. This is a free way and most easy trade setup in case market flat ಆಗಿ ಓಪನ್ ಆಗ್ಬಿಟ್ಟು ಬ್ರೇಕ್ ಡೌನ್ ಆದ್ರೆ. ಈವನ್ ಮಾರ್ಕೆಟ್ ಇನ್ನೊಂದ್ ತರ ಓಪನ್ ಆಗ್ಬೋದು, ಲೈಕ್ ಗ್ಯಾಪ್ ಅಪ್ ಓಪನ್ ಆಗ್ಬೋದು, like twenty five one hundred ಹತ್ರನೂ ಓಪನ್ ಆಗ್ಬೋದು, ಹೌದಾ? Because market ನಲ್ಲಿ ಏನೋ ಒಂದು ಗುಡ್ ನ್ಯೂಸು ಬರ್ಬೋದು, ಬ್ಯಾಡ್ ನ್ಯೂಸು ಬರ್ಬೋದು. ಸೊ ಅದಕ್ಕೋಸ್ಕರ ಮಾರ್ಕೆಟ್ ಇನ್ನೂರು ಪಾಯಿಂಟ್ ಮೇಲ್ಗಡೆ ಇನ್ನೂರು ಪಾಯಿಂಟ್ ಕೆಳಗಡೆನೂ ಮಾಡ್ತಾ ಇದೆ. So with compromise market suddenly gap down open ಆದ. So exactly twenty four eight hundred open ಆದ. ನಿನ್ನೆ ಗ್ಯಾಪ್ ಅಪ್, ಇವತ್ತು ಮಾರ್ಕೆಟ್ ಗ್ಯಾಪ್ ಡೌನ್ ಆಗಿದೆ ಅಂತ ತಿಳ್ಕೊಳ್ರಿ. ಮಾರ್ಕೆಟ್ ಮತ್ತೇನ್ ಮಾಡ್ಬೋದು, ಫೇಲ್ ಆದ್ರೆ ಫ್ರೀ ವೇ ಇದೆ twenty four five hundred and major level support. ಇಲ್ಲ ಹೋಲ್ಡ್ ಮಾಡಿ ಹೈಯರ್ ಲೋ ಮಾಡ್ಕೊಂಡ್ರೆ ಯೂಶುವಲಿ ನಿಮಗೆ ಕಾಣುತ್ತೆ ಟ್ವೆಂಟಿ ಫೈವ್ ತೌಸಂಡ್ ಅಥವಾ ಗ್ಯಾಪ್ ಫಿಲ್ಲಿಂಗ್ ರೀಸನ್ಸ್ ನ ಮಾರ್ಕೆಟ್ ಶೋಕಾಸ್ ಮಾಡಬಹುದು. ಇದು ಹ್ಯೂಜ್ ನಲ್ಲಿ ಡಿಸ್ಕಷನ್ ಮಾಡಿದ್ವಿ. ಇಲ್ಲ ಕಾಮನ್ ಆಗಿ ಗ್ಯಾಪ್ ಡೌನ್ ಅಪ್ಪ ಅಂದ್ರೆ ಟ್ವೆಂಟಿ ಫೋರ್ ನೈನ್ ಫಿಫ್ಟಿ ಈ ರೀತಿ ಗ್ಯಾಪ್ ಡೌನ್ ಆಗಿದೆ. ಸೊ ಗ್ಯಾಪ್ ಡೌನ್ ಆದ ತಕ್ಷಣ ಮಾರ್ಕೆಟ್ ನಲ್ಲಿ ಕ್ರಿಯೇಟ್ ಆಗಿದ್ದು ಬ್ರೇಕ್ ಡೌನ್ ಅಂಡ್ ಮಾರ್ಕೆಟ್ ಇಲ್ಲಿ ಬಂದು ರೀಟೆಸ್ಟ್ ಮಾಡಿ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡು ಸ್ಟಾಪ್ ಲಾಸ್ ಇಲ್ಲಿ ಇಟ್ಕೊಳ್ತೀರಿ and go for twenty four eight hundred. ಇಲ್ಲ ಮಾರ್ಕೆಟ್ ಇದೇ ಗ್ಯಾಪ್ ಡೌನ್ ಈ ರೀತಿ ಆದ್ಮೇಲೆ ವಾಪಸ್ ಇದನ್ನ ರೀಕ್ಲೇಮ್ ಮಾಡಿದ್ರೆ, ರಿಪೀಟ್ here, market ನಲ್ಲಿ ಟ್ವೆಂಟಿ ಫೈವ್ ಟೂ ಹಂಡ್ರೆಡ್ ಬರಬಹುದು. ಈ ಜಾಗದಲ್ಲಿ ಏನಾಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಇದೆ. So market gap down angle ಇಂದ ಕೂಡ ಓಕೆ ಆಯ್ತು ಸರ್. ಈಗ ಒಂದ್ ಕೆಲಸ ಮಾಡಿ, ಫಿಬೋನಚಿ ತಗೊಳ್ರಿ, ಮೇಲ್ಗಡೆಯಿಂದ ಕೆಳಗಡೆ ಡ್ರಾ ಮಾಡಿ ಇಟ್ಕೊಳ್ತೀರಿ. ಸೊ ಡ್ರಾ ಮಾಡಿ ಇಟ್ಕೊಂಡ್ಮೇಲೆ ಇಂಪಾರ್ಟೆಂಟ್ ಲೆವೆಲ್ ನ ಈಗ ಗ್ಯಾಪ್ ಅಪ್ ಆಂಗಲ್ ಇಂದ ಥಿಂಕ್ ಮಾಡ್ಕೋತೀರಿ. ಮಾರ್ಕೆಟ್ ಈಗ ನಿಮ್ಗೆ ಟ್ವೆಂಟಿ ಫೈವ್ ಒನ್ ಹಂಡ್ರೆಡ್ ಫಿಫ್ಟಿನೋ ಟ್ವೆಂಟಿ ಫೈವ್ ಟೂ ಹಂಡ್ರೆಡ್ open ಆಗಿದೆ. Okay, important level, earlier level rejection. Market ಇವತ್ತು ಸಪೋರ್ಟ್ ತಗೊಂಡ ಅಂಡ್ ಇವತ್ತೇ ಫೇಲ್ ಮಾಡಿದಾನೆ, ಈ ಜಾಗನ ಈಸಿಲಿ ಪಾಸ್ ಮಾಡೋಕ್ಕಾಗತ್ತಾ? Not at all. ಇವಾಗ ಮಾರ್ಕೆಟ್ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡೋದು, ಸ್ಮಾಲ್ ಎಸ್ ಎಲ್ ಇಟ್ಕೊಳ್ತೀರಿ. ಸ್ಲೋಲಿ ಮಾರ್ಕೆಟ್ ಕೆಳಗಡೆ ಬಿದ್ದರೆ ಇದನ್ನ ನೀವು ಮೊಮೆಂಟಮ್ ಅಲ್ಲಿ ಪುಟ್ ಬೈಯಿಂಗ್ ಇಂದನೋ ಅಥವಾ ಕಾಲ್ ರೇಟಿಂಗ್ ಇಂದನೋ ಈಸಿಲಿ ಮೇಂಟೈನ್ ಮಾಡಬಹುದು. ಕರೆಕ್ಟ್? ಪಾಸಿಬಿಲಿಟಿ ಲೆಸ್ ಇದೆ. ಟ್ವೆಂಟಿ ಫೈವ್ ಟೂ ಹಂಡ್ರೆಡ್ ಮೇಲ್ಗಡೆ ಮಾರ್ಕೆಟ್ ಹೋಲ್ಡ್ ಮಾಡುತ್ತಪ್ಪ, ಗ್ಯಾಪ್ ಅಪ್ ಆಗಿ ಹೋಲ್ಡ್ ಅಥವಾ ಮೇಲ್ಗಡೆ ಹೋಗುತ್ತೆ ಅನ್ಲಿಕ್ಕೆ, because Fibonacci rejection ಕೂಡ ಇದೆ, earlier level of major resistance ಇದೆ. So do take here. Market ಇದರ ಮೇಲೆ ನಿಂತುಕೊಂಡರೆ ಹೈಯರ್ ಲೋ ಆಗ್ಲಿ ಆವಾಗ್ಲಿ ತಗೊಳ್ತಿರ್ಲಿಲ್ಲ, ಮಾರ್ಕೆಟ್ ಬ್ರೇಕ್ಔಟ್ ತೋರಿಸುತ್ತೆ, ಬಟ್ ಹೋಲ್ಡ್ ಮಾಡಲ್ಲ, ಎಲ್ಲರೂ ಟ್ರ್ಯಾಪ್ ಮಾಡಿ ಕೆಳಗೆ ಬರುತ್ತೆ, right? So do care this position here. So option chain ನೋಡ್ಕೊಳ್ತೀರಿ, market ಒಳಗೆ ಏನ್ ಬೇಕಾದಾಗಿದೆ, ಓಪನ್ ಇಂಟ್ರೆಸ್ಟ್ಗಳು ಕೂಡ ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸ್ ನ ಫೇಸ್ ಮಾಡಿದೆ. ಯಾಕಪ್ಪ ಅಂದ್ರೆ ಮಾರ್ಕೆಟ್ ನಲ್ಲಿ ಜಿಯೋ ಪೊಲಿಟಿಕಲ್ ಟೆನ್ಷನ್ ಸಿಕ್ಕಾಪಟ್ಟೆ ಆಗಿಕೊಡ್ತದೆ. ಸೊ ಟ್ವೆಂಟಿ ಫೈವ್ ತೌಸಂಡ್ ಅಲ್ಲಿ ನೋಡ್ಕೊಳ್ತೀರಿ, ನೂರ ಐದು ಲಕ್ಷ, ಕಡೆ ಈ ಕಡೆ ಎಂಬತ್ತಾರು ಲಕ್ಷ.
ಓಕೆ, ಕಾಲ್ ನಲ್ಲಿ ಓಪನ್ ಇಂಟ್ರೆಸ್ಟ್ ಸದ್ಯದ ಮಟ್ಟಿಗೆ ಕಲ್ಪ ಕಡಿಮೆ ಇದೆ. ಸೊ ಟ್ವೆಂಟಿ ಫೈವ್ ತೌಸಂಡ್ ಕೆಳಗಡೆ ಹೋದರೆ ಹೆಂಗೆ? ಓಕೆ, ಸೊ ಹೆಂಗಿದ್ರು technical major support trend line ಇದೆ ಅಲ್ಲ, ಫೇಲ್ ಆದ್ರೆ next level highest open interest and technical major support twenty four eight hundred. ನೀವು ಬ್ಯಾಕ್ ಸ್ಟೋರಿ ನೋಡ್ಕೊಳ್ರಿ ಅಂಡ್ ಮಾರ್ಕೆಟ್ ಅದನ್ನೇ ಹೇಳ್ತಾ ಇದೆ ಡೇಟಾ ಪ್ರಕಾರ ಕೂಡ. ಓಕೆ, ಮೇಲ್ಗಡೆ ಹೋಗ್ತದಪ್ಪ ಅಂದ್ರೆ ಟ್ವೆಂಟಿ ಫೈವ್ ಟೂ ಹಂಡ್ರೆಡ್ ಅಲ್ಲಿ ನೋಡ್ಕೊಳ್ಳಿ sir, major technical resistance, okay, and important major open interest. And twenty four one hundred ಕೂಡ ಅರೌಂಡ್ ಅರೌಂಡ್ ತೊಂಬತ್ತೆರಡು ಲಕ್ಷ ಬಿಲ್ಟಪ್ ಇದೆ, ಅರೌಂಡ್ ಒಂದು ಕೋಟಿನೇ ಅಂತ ತಿಳ್ಕೊಳ್ರಿ. So market is going to be very tough situation in this situation. Okay, market ಕೆಳಗಡೆ ಹೋದ್ರೆ ಮಾತ್ರ ಫ್ರೀ ವೇ ಇದೆ, that is two hundred points. So volatile ಇದೆ market, so do take proper hedging position every time. Okay, Sensex ನೋಡ್ಕೊಳ್ಳಿ, ರೌಂಡ್ ನಂಬರ್ ಸೈಕಾಲಜಿಗೆ ಎಕ್ಸ್ಪೈರಿ ಎಂಬತ್ತೆರಡು ಸಾವಿರದ ಐವತ್ತೈದು ನೋಡ್ಕೊಳ್ರಿ. ಮಾರ್ಕೆಟ್ ಮೋಸ್ಟ್ ಆಫ್ ಟೈಮ್ ಅರ್ಥ ಮಾಡ್ಕೊಳ್ರಿ, ರೌಂಡ್ ನಂಬರ್ಗೆ ಕ್ಲೋಸ್ ಆಗುತ್ತೆ. Okay, eighty two five hundred, eighty two thousand, eighty one five hundred ಹಿಂಗೆ. ಸೊ ಫೈವ್ ಹಂಡ್ರೆಡ್ ಪಾಯಿಂಟ್ಸ್ಗಳನ್ನ ರೇಂಜ್ನ ತಿಳ್ಕೊಳ್ತೀರಿ. ಅಂಡ್ ವ್ಯಾಲ್ಯೂಬಲ್ ಏರಿಯಾ ನೋಡ್ಕೊಳ್ತೀರಿ, market eighty two eight hundred ನ ಬ್ರೇಕ್ಔಟ್ ಮಾಡಿ ಮೇಲ್ಗಡೆ eighty three thousand first time reach ಆಗಿದ್ದ, ಫೇಲ್ ಮಾಡ್ಕೊಂಡ. ಅಂಡ್ ವಾಪಸ್ ಮಾರ್ಕೆಟ್ ನೋಡ್ಕೊಳ್ಳಿ, ಅರೌಂಡ್ ಅರೌಂಡ್ ಈ ಜಾಗಗಳಲ್ಲೇ ಬಂದ್ ನಿಂತ್ಕೊಂಡಿದೆ. And eighty two three hundred break down ಆಗುವಾಗ ನಾನು ನಿಮಗೆ ಪೋಸ್ಟ್ ಕೂಡ ಮಾಡಿದ ಟೆಲಿಗ್ರಾಮ್ ಅಲ್ಲಿ ಕೂಡ. Okay, so next level important ಇರೋದು ಏಯ್ಟಿ ಒನ್ ಏಟ್ ಹಂಡ್ರೆಡ್. ನಾವು ಆಲ್ರೆಡಿ ಮಾರ್ಕ್ ಮಾಡಿ ಇಟ್ಕೊಂಡಿದೀವಿ, ಇದನ್ನ ತಿಂಗಳಗಟ್ಟಲೆ ನಾವು ಫಾಲೋ ಮಾಡ್ತಿದ್ವಿ. ಮಾರ್ಕೆಟ್ ಈ ರೇಂಜ್ ಈ ರೇಂಜ್ಗೆ, ಆ ರೇಂಜ್ ಈ ರೇಂಜ್ಗೆ ಅಂತ ಅಲ್ಲೇ ಅಡ್ಡಾಡ್ತಾ ಇದೆ. ಸೊ ವಾಪಸ್ ಮಾರ್ಕೆಟ್ ಗ್ಯಾಪ್ ಡೌನ್ ಕೊಟ್ರೆ ಇಲ್ಲಿಂದ ಸಪೋರ್ಟ್ ಆಗಿರುತ್ತೆ, ಹೈಯರ್ ಆದ್ರೆ ಮೇಲ್ಗಡೆ, ಫೇಲ್ ಆದ್ರೆ eighty one three hundred, and ಇದನ್ನು ಪಾಸನ್ ಆದ್ರೆ eighty thousand eight hundred. Okay, ಇಲ್ಲ ಮಾರ್ಕೆಟ್ ಹೋಲ್ಡ್ ಮಾಡಿದೆ ಏಯ್ಟಿ ಟು ತ್ರೀ ಹಂಡ್ರೆಡ್ ನ ವಾಪಸ್ ಹೋಲ್ಡ್ ಮಾಡಿದ್ರೆ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಮಾರ್ಕೆಟ್ ನಿಮ್ಮನ್ನ ಟ್ರಾಪ್ ಮಾಡಬಹುದು. ಓಕೆ, ಗ್ಯಾಪ್ ಅಪ್ ಆಂಗಲ್ ಇಂದ ಮಾಡಿ ಓಪನ್ ಆದ್ರೆ ಸೆಲ್ಲಿಂಗ್ ಅಥವಾ ಲೋ ನ ಬ್ರೇಕ್ ಆಗಿ ಅಥವಾ ಡೇ ಲೋ ಬ್ರೇಕ್ ಆಗಿ ಅಥವಾ ಪ್ರೀವಿಯಸ್ ಡೇ ಲೋ ಬ್ರೇಕ್ ಆಗ್ತಾ ಆಗ್ತಾ ಕೆಳಗಡೆ ಕೂಡ ಬರುವ ಸಾಧ್ಯತೆ ಇದೆ, just like Nifty. Okay, and even market huge gap up ಕೊಟ್ರೆ, repeat you eighty two eight hundred ಮೇಲೆ ಕೊಟ್ಟಿದ್ದಾನಪ್ಪ ಅಂದ್ರೆ ನಮಗ್ ಬೇಕಾಗಿರೋದು ಹೈಯರ್ ಲೋ. ಇಲ್ಲೆಲ್ಲಾದ್ರೂ ಆಗಿದಾನ ಚೆಕ್ ಮಾಡ್ಕೊಟ್ರಿ, ನೋ. ಸೊ ಹೈಯರ್ ಲೋ ಸಿಕ್ಕರೆ ಮಾರ್ಕೆಟ್ ಈ ರಿಜೆಕ್ಷನ್ ಲೆವೆಲ್ ನ ಆಟೋಮೆಟಿಕಲಿ ಬ್ರೇಕ್ಔಟ್ ಮಾಡಿ ನೀಟಾಗಿ ಮೇಲ್ಗಡೆ ಕರ್ಕೊಂಡೋಗುತ್ತೆ. ಎಂಬತ್ಮೂರು ಸಾವಿರ ಅಲ್ಲ, ಎಂಬತ್ಮೂರುವರೆ ಸಾವಿರ ಹೌದು, ಎಂಬತ್ನಾಲ್ಕು ಸಾವಿರ ಕೂಡ ಬರುತ್ತೆ. ಡನ್. ಸೊ ಈಗ ಗ್ಯಾಪ್ ಅಪ್ ಆಯ್ತು, ಗ್ಯಾಪ್ ಡೌನ್ ಆಯ್ತು. ಅಂಡ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ವ್ಯಾಲ್ಯೂಬಲ್ ಏರಿಯಾಗಳನ್ನ ಮಾರ್ಕ್ ಮಾಡೋದನ್ನ ಯಾವಾಗ್ಲೂ ಮರೆಯೋದಿಲ್ಲ ಅನ್ನೋದು ಇಂಪಾರ್ಟೆಂಟ್. ಅಂಡ್ ಈ ಮಾರ್ಕೆಟ್ ನೋಡ್ಕೊಳಿದ್ರೆ Sensex literally zone to zone workout ಆಗ್ತಾ ಇದೆ. ಅಂಡ್ ಡೆಫಿನೆಟ್ಲಿ ನಿಮ್ಗೆ ಈ ಝೋನ್ಗಳು ಹೆಲ್ಪ್ ಮಾಡುತ್ತೆ ಇಂಟ್ರಾಡೇ ಒಳಗಡೆ ಟ್ರೇಡ್ ಪೊಸಿಷನ್ಸ್ ಮಾಡ್ಲಿಕ್ಕೆ, ಇವನ್ ಸ್ಟ್ರಾಟಜಿ ಆಂಗಲ್ ಕೂಡ ಥಿಂಕ್ ಮಾಡ್ಲಿಕ್ಕೆ. BANK NIFTY ನೋಡ್ಕೊಳ್ತೀರಿ, ಹಾರ್ಡ್ಲಿ ಉಳಿತಪ್ಪ ಎಷ್ಟು ದಿನ ಸರ್ ಎಕ್ಸ್ಪೈರಿ? ಎರಡೇ ದಿನ, ನಾಳೆ ಒಂದಿನ ಬಿಟ್ರೆ ಒಂದೇ ದಿನ. ಸೊ ಆಪ್ಷನ್ ಸೆಲ್ಲಿಂಗ್ ಇಂದ ಇಲ್ಲಿ ಏನಾದ್ರೂ ಅವಕಾಶ ಸಿಗುತ್ತಾ ಅನ್ನೋದನ್ನ ನೋಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಆಲ್ ಟೈಮ್ ಹೈ ಹತ್ರ ರಿಜೆಕ್ಷನ್ ಲೈನ್ ನ ಡ್ರಾ ಮಾಡಿದೀವಿ. ಅಂಡ್ ಮಾರ್ಕೆಟ್ ನೋಡ್ಕೊಳ್ತೀರಿ, fifty six thousand six hundred level ನ ಫೇಲ್ ಮಾಡಿತ್ತು, ಬ್ರೇಕ್ಔಟ್ ಮಾಡಿತ್ತು, ಫೇಲು ಮಾಡಿ ಕೆಳಗಡೆ ನಿಂತ್ಕೊಂಡಿದೆ. It's completely indecision in the market ನಾವು. ಸೊ ತರ್ಟಿ ಮಿನಿಟ್ ಸ್ವಿಚ್ ಮಾಡ್ಕೊಳ್ತೀರಿ. ತರ್ಟಿ ಮಿನಿಟ್ ಸ್ವಿಚ್ ಮಾಡ್ಕೊಂಡ್ರೆ ಗೊತ್ತಾಗೋ ವಿಷಯ ನೋಡ್ಕೊಳ್ಳಿ.
ಮಾರ್ಕೆಟ್ ಅರ್ಲಿಯರ್ ಈ ಜಾಗನ ಗ್ಯಾಪ್ ಇಟ್ಕೊಂಡಿದ್ದ, ಸಪೋರ್ಟ್ ಇಟ್ಕೊಂಡಿದ್ದ, ಫೇಲ್ ಮಾಡಿದ್ಮೇಲೆ ಕೆಳಗಡೆ ಹೋಗಿದ್ದೆ, ಅದಕ್ಕೋಸ್ಕರ ಇಂದ ಲೆವೆಲ್ ಮಾರ್ಕ್ ಮಾಡಿದ್ವಿ. ಹೋಲ್ಡ್ ಮಾಡಿದ್ಮೇಲೆ ಫಿಫ್ಟಿ ಸಿಕ್ಸ್ ಏಟ್ ಹಂಡ್ರೆಡ್ ವರೆಗೆ ಹೋದ, ಫೇಲ್ ಮಾಡಿದ್ಮೇಲೆ ಕೆಳಗಡೆ ಬಂದಿದ್ದಾನೆ. ಅಂದ್ರೆ ಮಾರ್ಕೆಟ್ ನಲ್ಲಿ ಮತ್ತೆ ಫಿಫ್ಟಿ ಸಿಕ್ಸ್ ಸಿಕ್ಸ್ ಹಂಡ್ರೆಡ್ ಹತ್ರ ಹತ್ರ ಲೆವೆಲ್ ನಲ್ಲಿ ಸೆಲ್ಲರ್ಸ್ ರಿಆಕ್ಟಿವೇಟೆಡ್ ಇದ್ದಾರೆ. ಓಕೆ, ಸೊ ಇದಂತೂ ಕ್ಲಿಯರ್. ನೆಕ್ಸ್ಟ್ ಮಾರ್ಕೆಟ್ ನಲ್ಲಿ ಇನ್ನೂ ಒಂದು ಲೆವೆಲ್ ಇದೆ, that is this gap area. Okay, so fifty six two hundred ನಲ್ಲಿ ಒಂದು ಮೇಜರ್ ಲೆವೆಲ್ ಸಪೋರ್ಟ್ ತರ ಕಾಣುತ್ತೆ, but it's not that perfect level. Okay, market ನಲ್ಲಿ ಹೆಂಗಿದ್ರು ಬ್ರೇಕ್ ಡೌನ್ ಆದ್ಮೇಲೆ ಲೋವರ್ ಆಯ್ತು ಸ್ಟ್ರಕ್ಚರ್ ತರ ಕಾಣುತ್ತೆ, ಲೋ ಬ್ರೇಕ್ ಆಯ್ತಪ್ಪ. ಓಕೆ, ಲೋ ಬ್ರೇಕ್ ಆಗಿದೆ. ಸೊ ಕಣ್ಣಿಗೆ ಕಾಣುವ ಲೆವೆಲ್ ಫಿಫ್ಟಿ ಸಿಕ್ಸ್ ತೌಸಂಡ್ ಇಲ್ಲಾದ್ರೂ ಓಪನ್ ಆಗಲಿ ಅಥವಾ ಮಾರ್ಕೆಟ್ ಗ್ಯಾಪ್ ಡೌನ್ ಇಲ್ಲೇ ಓಪನ್ ಆಗಲಿ ಫಿಫ್ಟಿ ಸಿಕ್ಸ್ ತೌಸಂಡ್ ಕಂಟಿನ್ಯೂ ಆದ್ರೆ fifty five five hundred level ಇದು ಕೂಡ ಓಪನ್ ಇದೆ. Done, super. In case market gap up ಆಗಿ ಹೋಲ್ಡ್ ಮಾಡ್ತಾನಪ್ಪ ಅಂತ ತಿಳ್ಕೊಂಡ್ರಲ್ಲಿ, repeat here, fifty six six hundred ಮೇಲೆ ಹೈಯರ್ ಲೋ ಆಗಿ ನಿಂತ್ಕೊಳ್ತಾ ಇದ್ರೆ ಟ್ರೈ ಮಾಡಿ fifty seven thousand is your target, correct. And ಅದನ್ನು ದಾಟ್ತಾ ಇದ್ದಾರೆ ಅಂದ್ರೆ ಆಲ್ ಟೈಮ್ ಹೈ ಬರುತ್ತೆ, ಪಾಸಿಬಿಲಿಟಿ ಕಡಿಮೆ ಇದೆ. ಓ ನೀವೇ ಮಾರ್ಕೆಟ್ ಸರ್ ಇದ ಈ ರೀತಿ ಆದಂಗೆ ಸರ್ ಒಂದ್ ಸಾವಿರ ಅಥವಾ ಐದ್ನೂರು ಪಾಯಿಂಟ್ ಮೇಲ್ಗಡೆ ಓಪನ್ ಆದ್ರೆ why not fifty seven thousand ಹತ್ರ ಓಪನ್ ಆಗಿದೆ ಅಂತಾನೆ ತಿಳ್ಕೋಣ. ಅಂಡ್ ಇವತ್ತಿನ ಘಟನೆಗಳನ್ನ ನೋಡ್ಕೊಂಡಿದ್ರಲ್ಲ, ಅದೇ ರೀತಿ ಆಕ್ಷನ್ ಆಗ್ಬೋದು. Because market ಅಲ್ಲಿ ಎಕ್ಸಾಷನ್ ಗ್ಯಾಪ್ ಅಪ್ಸ್ ಕೂಡ ಕ್ರಿಯೇಟ್ ಮಾಡೋದು, because market huge gap up ಗಳನ್ನ ಈ ರೀತಿ ಕ್ರಿಯೇಟ್ ಮಾಡ್ತಾ ಇದ್ರೆ ಪ್ರಾಫಿಟ್ ಬುಕಿಂಗ್ ಕೂಡ ಅದೇ ರೀತಿ ಬರುತ್ತೆ. ಅಂಡ್ ಈ ರೀತಿ ಮಾರ್ಕೆಟ್ ಏನಾಗುತ್ತೆ, ಹೋಲ್ಡ್ ಮಾಡದೆ ಕೆಳಗಡೆ ಬೀಳುವ ಸಾಧ್ಯತೆ ಇರುತ್ತೆ. ಸೊ ಹೆವಿ ಪೊಸಿಷನ್ ಅವಾಗ ಮಾಡೋದು ಬೇಡ ಹ್ಯೂಜ್ ಗ್ಯಾಪ್ ಅಪ್ಸ್ ಆದ್ರೆ. ಈವನ್ ಹ್ಯೂಜ್ ಗ್ಯಾಪ್ ಡೌನ್ ಆಗಿದೆ sir, like fifty six thousand ಕೂಡ ಮಾರ್ಕೆಟ್ ಕಿತ್ಕೊಂಡು ಕೆಳಗಡೆ ಬಂದಿದೆ, ಲೈಕ್ ನಾಲ್ಕುನೂರು ಪಾಯಿಂಟ್ ಕೆಳಗಡೆ ಸರ್. ಲೋವರ್ ಹೈ ಆಯ್ತಂದ್ರೆ ವಾಪಸ್ ಇದೇ ರೇಂಜು ಜಾತ್ರೆ fifty five five hundred level ಬಂತು ಅಂತ ಅರ್ಥ. Okay, so valuable area mark ಮಾಡ್ಕೊಳ್ತೀರಿ fifty six thousand, fifty six six hundred, fifty seven thousand are the most valuable areas. ನಾವು ಫಿನ್ ನಿಫ್ಟಿ ನೋಡ್ಕೊಳ್ತೀರಿ ಅಂಡ್ ಇಲ್ಲೂ ಕೂಡ repeated actions only. So simply mark ಮಾಡ್ಕೊಳ್ತೀರಿ here twenty six eight hundred level, earlier mark ಮಾಡಿದ ಲೆವೆಲ್ ಇದೆ. ಓಕೆ, ಗ್ಯಾಪ್ ಅಪ್ ಆಂಗಲ್ ಇಂದ ಹೋಲ್ಡ್ ಮಾಡಿದೀಗ. ನೆಕ್ಸ್ಟ್ ಇಂಪಾರ್ಟೆಂಟ್ ಲೆವೆಲ್ ಅಪ್ಪ ಅಂದ್ರೆ ಈ ಲೆವೆಲ್ ನ ಮಾರ್ಕೆಟ್ ಈಗ ಟಚ್ ಮಾಡುವ ಸಾಧ್ಯತೆ ಇದೆ, ಇಪ್ಪತ್ತೇಳು ಸಾವಿರದ ನೂರು all time high. Okay, so bank Nifty ತರನೇ ಕಾಣುತ್ತೆ, ಫೇಲ್ ಆದ್ರೆ ಕಣ್ಣಿಗೆ ಕಾಣೋದು level twenty six six hundred. Okay, hold ಮಾಡದಪ್ಪ gap angle ಇಂದ twenty six eight nine hundred ಮೇಲೆ ಹೋಲ್ಡ್ ಮಾಡ್ತಾ ಇದೆ ಅಂದ್ರೆ twenty seven thousand one hundred correct ಆಗಿದೆ. ಇಲ್ಲ ಮಾರ್ಕೆಟ್ ನಿಮಗೆ ಟ್ವೆಂಟಿ ಸಿಕ್ಸ್ ಏಟ್ ಹಂಡ್ರೆಡ್ ಅಥವಾ ಟ್ವೆಂಟಿ ಸಿಕ್ಸ್ ಸೆವೆನ್ ಹಂಡ್ರೆಡ್ ಒಳಗಡೆ ಟ್ರೇಡ್ ಮಾಡ್ತಾರೆ, ಟೈಮ್ ಪಾಸ್ ಮಾಡುತ್ತೆ, ಸ್ಟ್ರಾಡಲ್ ಸ್ಟ್ರಾಂಗಲ್ ವರ್ಕ್ ಮಾಡಿ ಎರಡು ಒಂದೇ ದಿನದೊಳಗೆ ಎಕ್ಸ್ಪೈರ್ ಇದೆ, ನೀವು ಮಂತ್ಲಿ ಎಕ್ಸ್ಪೈರ್ ಇಂದ ದುಡ್ಡು ಮಾಡ್ಕೋಬಹುದು. Even huge gap up angle ಇಂದ ಥಿಂಕ್ ಮಾಡಿದ್ರೆ ಓಕೆ ಇಲ್ಲಿ ಓಪನ್ ಆಯ್ತಪ್ಪ, ಆವಾಗ ಸೊ ಅರೌಂಡ್ ಇನ್ನೂರು ಪಾಯಿಂಟ್ ಗ್ಯಾಪ್ ಅಪ್ ಆಗುತ್ತೆ, ಇಮಿಡಿಯೇಟ್ ರೆಸಿಸ್ಟೆನ್ಸ್ ಇದೆ, ಏನ್ ಆಕ್ಷನ್ ಮಾಡ್ಲಿಕ್ಕೆ ಸಾಧ್ಯ? ಸೊ ನಿಮ್ ಕೈಯಲ್ಲಿ ಆಗುವ ಕೆಲಸಗಳನ್ನ ಮಾಡ್ಕೋಬೇಕು. ಈಗ ನಾವು illogically sir huge gap up ಆದ್ರೆ ನಾನು ಕಾಲ್ ಬೈ ಮಾಡ್ತೀನಿ, ಪುಟ್ ಬೈ ಮಾಡ್ತೀನಿ ಅಂದ್ರೆ ಮಾರ್ಕೆಟ್ ನಮ್ಮ ಗತಿಯಲ್ಲಿ ಇರೋದಿಲ್ಲ, ನಾವು ಮಾರ್ಕೆಟ್ ನ ಅನುಸರಿಸ್ಕೋಬೇಕಾಗತ್ತೆ. Then only you can make a good profit here. So twenty six four hundred ಕೂಡ ಓಪನ್ ಆದ್ರೆ ವ್ಯಾಲ್ಯೂಬಲ್ ಏರಿಯಾಗಳನ್ನ ನೆಕ್ಸ್ಟ್ ಎಲ್ಲಿ ಬರುತ್ತಪ್ಪ, twenty six thousand two hundred level. ಅದನ್ನ ಬ್ರೇಕ್ ಡೌನ್ ಆದ್ರೆ ಟ್ವೆಂಟಿ ಸಿಕ್ಸ್ ತೌಸಂಡ್ ಲೆವೆಲ್. ಎಲ್ಲ ಲೆವೆಲ್ಗಳು ರೆಡಿ ಇವೆ, ನೋಡ್ಕೋತೀರಿ as per technical level here.
Done. So next see the mid cap ನಿಫ್ಟಿನಲ್ಲಿ ಏನೇನ್ ಆಗ್ತಾ ಇದೆ. ಮಿಡ್ ಕ್ಯಾಪ್ ನಿಫ್ಟಿನಲ್ಲಿ ಹದಿಮೂರು ಸಾವಿರದ ನೂರ ಐವತ್ತು ಕ್ಲೋಸ್ ಆಗಿದೆ. ಅಂಡ್ ಈ ಲೆವೆಲ್ ನೋಡ್ಕೊಳ್ತೀರಿ, ಹದಿಮೂರು ಸಾವಿರ ಎರಡು ನೂರು ಮಾರ್ಕೆಟ್ ಇದನ್ನ ಬ್ರೇಕ್ಔಟ್ ಆಗಿ ಅಥವಾ ಹೈಯರ್ ಲೋ ಆಗಿ ಮೇಲ್ಗಡೆ ಹೋದ್ರೆ ಈ ಲೆವೆಲ್ ನ ಡಿಸ್ಕಷನ್ ಮಾಡಿದ್ವಿ. ಗ್ಯಾಪ್ ಆಂಗಲ್ ಇಂದ ಮಾರ್ಕೆಟ್ ಈಗ ಕ್ಯಾಚ್ ಮಾಡ್ಕೊಂಡು ನಿಂತ್ಕೊಂಡಿದೆ. ನಮಗೆ ಬೆಸ್ಟ್ ಫ್ರೀ ವೇ ಸಿಗೋದು ಯಾವಾಗ? ನೀಟಾಗಿ ಕಾಣೋ ಲೆವೆಲ್ ಹದಿಮೂರು ಸಾವಿರದ ಇನ್ನೂರ ಮೂವತ್ತರ ಮೇಲೆ ಅಥವಾ ಇವತ್ತಿನ ಹೈನ ಮಾರ್ಕೆಟ್ ಅಥವಾ ಪ್ರೀವಿಯಸ್ ಡೇ ಹೈನ ಮಾರ್ಕೆಟ್ ಬ್ರೇಕ್ ಮಾಡಿ ಹೈಯರ್ ಲೋ ಮಾಡಿದ್ರೆ yes sir, we have a free way still even thirteen three five zero here. ಇದು ಮಾತ್ರನೇ ಫ್ರೀ ಇನ್ ಕೇಸ್. ಇಲ್ಲ ಹ್ಯೂಜ್ ಗ್ಯಾಪ್ ಅಪ್ ಅರೌಂಡ್ ಇಲ್ಲೇ ಓಪನ್ ಆಯ್ತಪ್ಪ ಅಂದ್ರೆ ಮತ್ತೆ ಅದೇ ಗತೆ story sir, market side ways negative ಅಥವಾ ಕಂಪ್ಲೀಟ್ ಸೈಡ್ ವೇ ಆಕ್ಷನ್ ಆಗೋ ಸಾಧ್ಯತೆ ಇದೆ. ಇನ್ ಕೇಸ್ ಹೈಯರ್ ಲೋ ಮಾಡಿದ್ರು ಕೂಡ ಸ್ಲೋ ಮೊಮೆಂಟಮ್ ಎಕ್ಸ್ಪೆಕ್ಟ್ ಮಾಡ್ಕೊಳ್ತೀರಿ. ಇಲ್ಲ ಮಾರ್ಕೆಟ್ ನಿಮಗೆ ಹದಿಮೂರು ಸಾವಿರದ ಎಂಟ್ನೂರು ಅಥವಾ ನೂರ ನಲವತ್ನಾಲ್ಕರ ಒಳಗಡೆ ರೇಂಜ್ ಬೌಂಡ್ ಆಕ್ಷನ್ ಇದೆ ಅಂದ್ರೆ ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡ್ಕೊಳ್ಳಿ. ಇದ್ರೊಳಗೆ ಎಕ್ಸ್ಪೈರಿ ನಾಳೆನೇ ಇದೆ. ಓಕೆ, ಬಟ್ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗು ಮಾರ್ಕೆಟ್ ಇಲ್ಲಿ ಫೇಲ್ ಆಗ್ತಾ ಇದೆ ಅಂದ್ರೆ ಸ್ಮಾಲ್ ಎಸ್ ಎಲ್ ಇಟ್ಕೊಡ್ತೀರಿ ಅಂಡ್ ಟಾರ್ಗೆಟ್ ಹದಿಮೂರು ಸಾವಿರವರೆಗೂ ಮಾಡ್ತೀರಿ. ಅದು ಕೂಡ ಬೆಸ್ಟ್ ಲೆವೆಲ್ ಆಫ್ ಥಿಂಕಿಂಗ್ ಇದೆ. ಇಲ್ಲ ಮಾರ್ಕೆಟ್ ಡೈರೆಕ್ಟ್ ಆಗಿ ನಿಮ್ಗೆ ಹದಿಮೂರು ಸಾವಿರಕ್ಕೆ ಓಪನ್ ಆಗ್ತದಪ್ಪ, ಅವಾಗ ಹೆಂಗ್ ಮಾಡ್ತೀರಿ? Definitely market earlier level support ಆಗಿತ್ತು, ಮತ್ತೆ ಬಯರ್ಸ್ ರಿಯಾಕ್ಟೆಡ್ ಇರುತ್ತಾರೆ. ಹೈಯರ್ ಲೋ ಆದ್ರೆ ಟ್ರೇಡ್ ತಗೊಳ್ತೀರಿ ಹದಿಮೂರು ಸಾವಿರ ನೂರ ಐವತ್ತರಿಂದ ಇನ್ನೂರು. ಈ ರೀತಿ ಪಾಯಿಂಟ್ ಆಫ್ ಲೊಕೇಶನ್ಸ್ ನ ಅಥವಾ ವ್ಯಾಲ್ಯೂ ಏರಿಯಾಗಳನ್ನ ಮಾರ್ಕ್ ಮಾಡ್ಕೊಂಡು ಟ್ರೇಡ್ ಮಾಡಿದ್ರೆ ಚೆನ್ನಾಗಿರೋ ದುಡ್ಡು ಮಾಡ್ಕೊಳ್ತೀರಿ. ಅಂಡ್ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ ಇಂಡಿಯಾ ವಿಕ್ಸ್ ನಿಮಗೆ ಜಾಸ್ತಿ ಪ್ರಾಬ್ಲಮ್ ಮಾಡುತ್ತೆ. Because premium ಯಾವಾಗ ರೈಸ್ ಆಗುತ್ತೆ? ಸಿಂಪ್ಲಿ ವಿಕ್ಸ್ ಅಥವಾ I V rice ಆದ್ರೆ ಪ್ರೀಮಿಯಂ ರೈಸ್ ಆಗ್ತಾ ಇರುತ್ತೆ, ಅಥವಾ ಇನ್ ಕೇಸ್ ವಿಕ್ಸ್ ಡೌನ್ ಆದ್ರೆ ಪ್ರೀಮಿಯಂ ಡೌನ್ ಆಗ್ತಾ ಇರುತ್ತೆ. ಅದು ನಿಮ್ಗೆ ಎಲ್ರಿಗೂ ಗೊತ್ತಿದೆ. ಇದು ಕಾಲ್ ನಲ್ಲಾಗ್ಲಿ ಪುಟ್ ನಲ್ಲಾಗ್ಲಿ ಎಲ್ರಿಗೂ ನಿಜಾನೇ ಇದೆ. ನೀವು ಮಾರ್ಕೆಟ್ ಕೆಳಗಡೆ ಬೀಳ್ತಾ ಇದ್ರು ವಿಕ್ಸ್ ಏರ್ತಾ ಇರಬೇಕು. ಓಕೆ, ಮಾರ್ಕೆಟ್ ಏರ್ತಾ ಇದ್ರು ಕೂಡ ವಿಕ್ಸ್ ಏರ್ತಾ ಇದ್ರೆ ಮಾತ್ರ ಆಪ್ಷನ್ ಬೈಯಿಂಗ್ ದುಡ್ಡು ಮಾಡ್ಕೊಳ್ತೀರಿ. ಯಾವುದೇ ಒಂಥರ ಅಪೋಸಿಟ್ ಇದ್ರು ಕೂಡ you cannot make. ಹಂಗೆ ಮಾರ್ಕೆಟ್ ಬೀಳ್ತಾ ಇದೆ, ಅದ್ರ ಜೊತೆಗೆ ವಿಕ್ಸ್ ಕೂಡ ಬೀಳ್ತಾ ಅಂದ್ರೆ ಪ್ರೀಮಿಯಂ ಏರಲ್ಲ ಸರ್, ಕಾಲ್ ಬೈಯಿಂಗ್ ಕಾಲ್ ಸೆಲ್ಲಿಂಗ್ ದುಡ್ಡು ಆಗುತ್ತೆ. ಓಕೆ, ಮಾರ್ಕೆಟ್ ಏರ್ತಾ ಇದೆ, ಅವಾಗ ಕೂಡ ವಿಕ್ಸ್ ಬೀಳ್ತಾ ಇದೆ ಅಂದ್ರೆ ಸರ್ ಕಾಲ್ ಬೈಯಿಂಗ್ ಇಂದ ಅಲ್ಲ ಪುಟ್ ಸೆಲ್ಲಿಂಗ್ ದುಡ್ಡು ಆಗುತ್ತೆ ಅನ್ನೋ ವಿಷಯಗಳನ್ನ ನೀಟಾಗಿ ಯೂಸ್ ಮಾಡ್ಕೊಳ್ತೀರಿ. Global sentiments any time melt down ಆಗಬಹುದು. ಅಂಡ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಸ್ಟಾಕ್ ಆಪ್ಷನ್ಸ್ ನ ನೀವು ಯಾರು ಬೈ ಮಾಡ್ತಿದ್ರಲ್ಲ ಅದನ್ನ ಆಸ್ ಮಚ್ ಆಸ್ ನಾಳೆನೆ ಕ್ಲೋಸ್ ಮಾಡಿದ್ರೆ ಒಳ್ಳೇದು. ಇಲ್ಲಾಂದ್ರೆ ಮಾರ್ಜಿನ್ ಓಕೆ ಪ್ರಾಬ್ಲಮ್ ಬರ್ಬೋದು ನಿಮಗೆ, ಇಲ್ಲಾಂದ್ರೆ ಸ್ಟಾಕ್ ಆಪ್ಷನ್ಸ್ ಡೆಲಿವರಿ ಪ್ರಾಬ್ಲಮ್ ಬರ್ಬೋದು. ಅದ್ರ ಬಗ್ಗೆ ಆಲ್ರೆಡಿ ವಿಡಿಯೋ ಕ್ರಿಯೇಟ್ ಮಾಡಾಗಿದೆ, ಚೆಕ್ಔಟ್ ಮಾಡ್ಕೊಳ್ತೀರಿ. ಎನಿವೆ ಜುಲೈ ಹತ್ತರಿಂದ ಕ್ಲಾಸ್ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಎಲ್ರಿಗೂ ಅನೌನ್ಸ್ಮೆಂಟ್ ಆಗಿದೆ. ಸಿಲೆಬಸ್ ಕಾಪಿ ಡಿಸ್ಕ್ರಿಪ್ಷನ್ ಇದೆ, ಓದ್ಕೊಳ್ತೀರಿ. ಇಷ್ಟ ಆದ್ರೆ ನಮ್ಮ ಜೊತೆ ಡಿಸ್ಕಷನ್ ಮಾಡಿ Join ಆಗಬಹುದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.